ಬರೀ ಬಾ ಇಲ್ಲಿ, ನೀನು ಬಾ, ಇಲ್ಲಿ ನಿಂತ್ಕೋ, ನಾನು ಅಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ. ಬರೀ ಬಾ, ನಿನ್ನ ಹೆಸರು? ನರಸೇಗೌಡ ಅಂತ. ನರಸೇಗೌಡ ನಮಸ್ಕಾರ. ಸ್ವಾಮಿ, ನನ್ನ ಮನೆ ಅಲ್ಲಿ ಕುತ್ಕೊಂಬಿಡು.
ನಮಸ್ಕಾರ ಲಕ್ಕಣ್ಣರೇ.
ನಮಸ್ತೆ ಸ್ವಾಮಿ, ಹೇಮಗಿರಿಗೂ ಬಂದಿದ್ದೀನಿ.
ಹಾಂ, ಹೇಮಗಿರಿಗೂ ಬಂದಿದ್ದೀರಾ? ಹಾಂ
ಇಲ್ಲಿ ನಮ್ಮ ಕುಮಾರಣ್ಣವ್ರ ಹತ್ರ ಒಂದು ಕರು ತಗೊಂಡೆ.
ಹಾಂ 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 ಹಾಂ
ಅವ್ರ ಮಗ ಇಲ್ಲಿ ನರಸೇಗೌಡ ಅಂತ, ಅವ್ರನ್ನ ನಿಮಗೂ ನಾನು ಪರಿಚಯ ಮಾಡಿಸ್ತಾ.
ಹಾಂ. ಅವ್ರು ಭಾಳ ಹೆಸರುವಾಸಿ ಬಿಡಿ, ಎಲ್ಲರಿಗೂ ಗೊತ್ತವರು. ಹಾಂ
ಹೇಮಗಿರಿ ಜಾತ್ರೆಯಲ್ಲಿ ಈ ಸಣ್ಣ ಕರುಗಳು ತಗೊಂಡೆ.
ಹಾಂ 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 ಹಾಂ.
ಇದು ನಮ್ಮ ಏರಿಯಾಗ ಆಗ್ತವೆ. ಆಮೇಲೆ ಭಾರಿ ಬಿರ್ಸಾಗಿ ವ್ಯಾಪಾರಗಳು ನಡೀತಾ ಇದ್ದಾವೆ. ಭಾರಿ ಚೆಂದಾಗಿ ದನ ಸೇರಿದೆ.
ಚೆನ್ನಾಗಿ ನಡೀತಿದೆ. ಹಾಂ
ನಮ್ಮ ರಂಗನಾಥ ಸ್ವಾಮಿ ಒಂದು ಆಶೀರ್ವಾದದಿಂದ ಪ್ರಕೃತಿ ಸೊಬಗು ಬಲೆ ಚೆನ್ನಾಗಿದೆ.
ಹಾಂ, ಭಾಳ ಚೆನ್ನಾಗಿದೆ. ಹೌದೌದು.
ನಾನು ಮೊದಲನೇ ಸಾರಿನೇ ಇದು ಬರ್ತಾ ಇರೋದು.
ಹೌದಾ?
ಹಳ್ಳಿಕಾರ್ ದನನೇ ಇಲ್ಲ ಅಂತ ಇದ್ರು, ಸಾವಿರಾರು ಬಂದ್ಬಿಟ್ಟಿದೆ ಸರ್. ಭಾರಿ ಸಂತೋಷ ಆಗ್ತಾ ಇದೆ.
ಹೌದೌದು.
ನಾನು ಈ ಗೋವುಗಳನ್ನ ಮುಖಗಳು ನೋಡಿ ಕಣ್ ತುಂಬಿಸ್ಕೊಬೇಕು ಅಂತ ಈ ಒಂದು ಇದನ್ನ ದಿನಗಳನ್ನ ನಾನು ಕಾಯ್ತಾ ಇದ್ದೆ.
ಅಲ್ಲ, ಹೇಮಗಿರಿ ಭಾಳ ಹೆಸರುವಾಸಿ ಜಾತ್ರೆ ಇದು, ತುಂಬ ದೊಡ್ಡ ಜಾತ್ರೆ.
ಫಸ್ಟ್ ಕ್ಲಾಸ್ ಆಗಿದೆ ಸರ್. ಏನು ಸರ್, ಫಸ್ಟ್ ಕ್ಲಾಸ್ ಆಗಿದೆ.
ಹೌದೌದು.
ನಮ್ಮ ರಾಜ್ಯದಲ್ಲೇ ದೊಡ್ಡದು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು.
ನಮ್ಮ ದಕ್ಷಿಣ ಭಾಗದಲ್ಲಿ ದೊಡ್ಡದು, ಉತ್ತರ ಭಾಗದಲ್ಲಿ ಚಡಚಣ ನಾಳೆ ಶುರುವಾಗುತ್ತೆ.
ಹೌದು ಸರ್, ಬಲೆ ಚೆಂದಾಗಿದ್ದಾವೆ.
ಅದು ಅದು ಭಾರಿ ಅದು.
ಈ ಥರ ಇದೆ, ಹಿಂಗಿದೆ.
ಹಾಂ
ಆಮೇಲೆ ನಮ್ಮ ಕುಮಾರಣ್ಣವರು ನಮಗೆ ಭಾರಿ ಹತ್ರ ಸ್ನೇಹಿತರು.
ಹಾಂ.
ಅವರು ನಮಗೆ ಹುಡ್ಕಾಡಿ ಬಿತ್ತನೆವರೆಗೆ ಕರು ಕೊಡಿಸಿದ್ದಾರೆ.
ಕಿತ್ತು ಅವ್ರ ಹತ್ರ ತೊಗೊಂಡ್ರೆ ಇದು ಎಷ್ಟು ತಿಂಗಳು ಸರ್ ಇದು?
ಹೌದು ಸರ್. ಇದು ಎಲ್ಲನೂ ಒಂದು ವರ್ಷ ಸರ್.
ಇಲ್ಲ, ಜಾಸ್ತಿ ಇರ್ಬೋದು.
ಇಲ್ಲ, ಒಂದು ವರ್ಷ ಅಷ್ಟೇ.
ಹೌದಾ? ಹಾಂ
ಇವೆಲ್ಲ 9 ತಿಂಗಳು.
ಹಾಂ ಹಾಂ ಹಾಂ.
ಇವೆಲ್ಲ ನಮ್ಮ ಗಡ್ಡೆಗೆ ಆಗ್ತವೆ.
ಆ ಸಣ್ಣ ಕರುಗಳು ಇದ್ವಲ್ಲ ಇದರಲ್ಲಿ ಸಪ್ಲಮ್ಮ ಜಾತ್ರೆಯಲ್ಲಿ ಮಾರಿಬಿಟ್ರಾ?
ಎಲ್ಲ 10 ಮಾರಿಬಿಟ್ಟೆ ಸರ್, ಅದು ಮಾರಿದೆ.
ಓ, ನೋಡಿದ್ರಾ? ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ಮಾಡ್ತೀರಾ ನೀವು.
ಆಮೇಲೆ ಬುಕ್ಕಿನ ಬೆಟ್ಟದಲ್ಲಿ ತಗೊಂಡಿದ್ದವೆಲ್ಲ ದಾರಿಯಲ್ಲಿ ಹೋಗ್ತಾ ಹೋಗ್ತಾನೆ ಮಾರಿಬಿಟ್ಟೆ.
ಹಾಂ.
ಏನೋ ಸರ್ ನಿಮ್ಮ ಒಂದು ಇದು ಕೃಪಾ ಕಟಾಕ್ಷ.
ಕೃಪೆ ಇಲ್ಲ ಪಾಪ, ನೀವು ಮಾಡ್ತಿದ್ದೀರಲ್ಲ. ರಿಟೈರ್ಡ್ ಆದಮೇಲೂ ಕೂಡ ನೀವು ಮನೇಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು ಒಂದು ಗೋಸೇವೆ ಮಾಡ್ತಾ ಇದ್ದೀರಲ್ಲ, ಅದು ಖುಷಿ ಆಗುತ್ತೆ.
ರಿಟೈರ್ಡ್ ಆದಮೇಲೂ ಹ್ಞೂ ಸರ್ ಗೋ ಸೇವೆ ಮಾಡ್ತಾ ಇದ್ದೀನಿ.
ಹಾಂ
ಹಳ್ಳಿಕಾರು ಬೆಳೆಸ್ರಪ್ಪ ಅಂತ ಇಂಥ ಯುವಕರಿಗೆಲ್ಲ ಹೇಳ್ತಾ ಇದ್ದೀನಿ.
ಹಾಂ.
ಅಂದರೆ ಬದುಕಿರುವಂಥ ಒಂದು ಬಸವಣ್ಣನಿಗೆ ಇದು ಹುಲ್ಲು ಕೊಟ್ಟರೆ ಪುಣ್ಯ ಬರ್ತದೆ, ಕಲ್ಲು ಬಸವಣ್ಣಗೆ ಪ್ರಸಾದ ಕೊಟ್ಟರೆ ಎಲ್ಲಿ ಬರ್ತದೆ?
ಸೇವೆ ಮಾಡಬೇಕು. ಹೌದು ಹೌದೌದು. ಹಾಂ ಹಾಂ
ಅದರಿಂದ ಮೇಲಾಗಿ ಗೋವು ಸಾಕಿದ್ರೆ ಐಶ್ವರ್ಯವಂತರಾಗ್ತಾರೆ, ಚೆನ್ನಾಗಿರ್ತಾರೆ, ಅವ್ರ ಮನೆ ಚೆನ್ನಾಗಿ ಬಾಳಿ ಬೆಳಗ್ತದೆ.
ಹಾಂ ಹಾಂ ಹಾಂ
ಈ ಥರ ನಾನು ಈ ಸಣ್ಣ hemagiri jatre ನೋಡಿ ಭಾರಿ ಸಂತೋಷ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ನಾನೆಲ್ಲ ಜನಗಳಿಗೂ ಹೇಳ್ತೀನಿ, ಹೋಗೋದಾದರೆ ಹೇಮಗಿರಿಗೆ ಹೋಗಿ ಬನ್ನಿ, ಹೋಗಿ ಬನ್ನಿ ಅಂತ.
ಹೌದೌದು. ಹಾಂ,
ಒಳ್ಳೆ ಇದು ಸರ್, ದೇವರು ಇಂಥ ಒಂದು ಪ್ರಕೃತಿ ಇದನ್ನು ಭಾರಿ ಚೆಂದಾಗಿದೆ ಸರ್.
ಹೌದು, ಭಾಳ ಖುಷಿ ಆಗುತ್ತೆ ಈ ಜಾತ್ರೆ ಬರೋಕ್ಕೆ. ಅದು ಎಲ್ಲರಿಗೂ ಅಷ್ಟೇ, ರೈತರು ಭಾಳ ಖುಷಿಯಿಂದ ಬರ್ತಾರೆ.
ಭಾರಿ ಚೆಂದಾಗಿದೆ, ಬಿರ್ಸಾಗಿದೆ ವ್ಯಾಪಾರ, ಬಿರ್ಸಿದೆ, ದನ ಜಾಸ್ತಿ ಬಂದ್ಬಿಟ್ಟಿವೆ, ವ್ಯಾಪಾರಗಳು ನಡೀತಾ ಇದ್ದಾರೆ ಸರ್.
ಹಾಂ, ಹೌದೌದು. ಹಾಂ ಹಾಂ ಹಾಂ. ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಿದೆಯಾ? ಹಾಂ,
ಎಲ್ಲ ನಮ್ಮ ರಾಜ್ಯದ ನಾನಾ ಕಡೆಯಿಂದ ಬಂದಿದ್ದಾರೆ ಸರ್.
ಹೌದೌದು.
ಇದು ಎಷ್ಟಾಯಿತು?
ಇದು ಸರ 55,000.
ಹಾಂ ಹಾಂ ಹಾಂ. ಈಗ ನೆಕ್ಸ್ಟ್ ಯಾವ ಜಾತ್ರೆ ನಿಮ್ಮದು?
ಈಗ ನೀವು ಎಲ್ಲಿ ಕರೆದೆ ಅಲ್ಲಿಗೆ ಬಂದ್ಬಿಡ್ತೀವಿ.
ನೆಕ್ಸ್ಟ್ ಸಿದ್ಧಗಂಗೆ. ಸಿದ್ಧಗಂಗೆ
ಅವ್ರು ಮುಡುಕ್ತಾರೆ ಹೋಗೋಣ ಅಂತ ಅಲ್ಲಿ ಬಂದು ನಿಮ್ಮನ್ನೆಲ್ಲ ಕಾಣ್ಕೊಂಡು ಈಗ ಸ್ನೇಹಿತರುಗಳೆಲ್ಲ ಮಾತಾಡ್ಕೊಂಡು ಹೋಗೋಣ ಅಂತ.
ಅದಾದಮೇಲೆ ಆವನಿ. ಹಾಂ, ಈಗ ಆದ ತಕ್ಷಣ ಮುಡುಕ್ತಾರೆ ಇದೆ ಅದು.
ಹಾಂ, ಬರೋಣ ಬಿಡಿ ಸರ್.
ಹೌದೌದು
ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಬರೋಣ.
ಹೌದೌದು.
ಹಾಂ, ನನ್ನ ನಂಬರು 9900301976.
ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಈ ಜಾತ್ರೆಯಲ್ಲೂ ನನ್ನ ಅನೇಕ ಸ್ನೇಹಿತರು ಕೇಳಿದರು.
ಹಾಂ
ಆಮೇಲೆ ಏನಪ್ಪ Indian Cow ಚಾನಲ್ನವ್ರು ಬರ್ತಾರೆ ಅಂದರೆ, ಹೌದಪ್ಪ ಬರ್ತಾರೆ, ಅವ್ರಿಗಾಗಿ ಕಾಯ್ತಾ ಇದ್ದೀನಿ ಅಂತ.
ಹಾಂ.
ಇವು ಕೆಲವರೆಲ್ಲ ನಿಮಗಾಗಿ ಕಾಯ್ತಾ ಇದ್ದಾರೆ. ನಮ್ಮ ಕುಮಾರಣ್ಣವರು ಎದುರು ನೋಡ್ತಾ ಇದ್ರು, KR ಪೇಟೆಗೆ ಹೋಗಿದ್ದಾರೆ, ಬರ್ತಾರೆ.
ಹೌದು ಹೌದೌದು.
ಅವ್ರು ಬಂದಮೇಲೆ ಅದು ಮಾಡಿಕೊಂಡು ನೀವು ಇದೆಲ್ಲ ನೋಡ್ಕೊಳ್ಳಿ.
ಹಾಂ ಹಾಂ
ನೀವು ಬಂದಿದ್ದಕ್ಕೆ ಭಾರಿ ಧನ್ಯವಾದಗಳು ಸ್ವಾಮಿ. ರಂಗನಾಥ ಸ್ವಾಮಿ ಕೂಡ ನಾವು ತಲೆಬಾಗಿ ನಾವು ನಮಸ್ಕಾರ ಮಾಡ್ತಾ ಹೊಡ್ಕೊಂಡು ಊರಿಗೆ ಹೋಗ್ತೀವಿ ಸರ್.
ಹಾಂ ಹಾಂ ಹಾಂ. ಆಯಿತು ಸ್ವಾಮಿ, ನೆಕ್ಸ್ಟ್ ಮುಂದಿನ ಜಾತ್ರೆ ಸಿಗೋಣ ಹಾಗಾದರೆ.
ಆಯಿತು ಸರ್, ಸಂತೋಷ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್. ನರಸೇಗೌಡ ಮಾತಾಡು.
ಏನಿಲ್ಲ, ಆಮೇಲೆ ಮಾತಾಡ್ತೀನಿ.
ಹಾಂ, ನರಸೇಗೌಡ್ರೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7026233381.
ಹಾಂ.